ಸೀಕ್ವೆನ್ಸ್ ಇದು.
ಇದು ನೀವೇ ಮಾಡಿದ್ದಲ್ಲ?
ಹಾಂ, ಈ ಈ ಲಾವಣಿ ಮಾಡ್ತಿರೋದು ನಾನೇ ಮಾಡಿದ್ದು.
ಹಾಂ ಹಾಂ, ಅನಿಮೇಷನ್.
ಬಂದರು ನಿಮ್ಮವರ ಬಲು ಮೋಜಿನವರ ಬಂದಾರಪ್ಪ ಬಂದರು
ಇದನ್ನು ಉಮಾಪತಿಯವ್ರು ಮಾಡಿದರು.
ಹ್ಞೂ ಹ್ಞೂ
ಇದನ್ನು
ಮೋಜಿನವರ ಗೆರೆ ಗೆರೆ ಬರೆವವರು ಬರೆಗಳ ಎಳೆವವರು
ಕರ್ನಾಟಕದೆಲ್ಲ ವ್ಯಂಗ್ಯಚಿತ್ರಕಾರರಿದ್ದಾರೆ.
ಹ್ಞೂ ಹ್ಞೂ.
ಈ ಕಾರ್ಟೂನಿಸ್ಟು ವ್ಯಂಗ್ಯ ಚಿತ್ರಕಾರ.
ಇದು ಹಾಡು ಚಂದ್ರಶೇಖರ್ ಕಂಬಾರದ್ದು.
ಹಾಂ, ಅವ್ರು ಬರೆದಿದ್ದು ಹೌದು.
ಹ್ಞೂ,
ಈ ಈ ಲಾವಣಿ ಇದು ಅನಿಮೇಷನ್ ನಾನೇ ಮಾಡಿದೆ.
ಮಾಡಿದೆ.
ನಮೋ ಸ್ವಾಮಿ ಗಣೇಶ ಬಂದ, ಹೊಟ್ಟೆ ತುಂಬ ಬರಗಾಲ ತಂದ, ಭಾನಗಡಿಯ ಕರಿಹಣದವರೇ, ಚಾಳಿ ಬಿಡದ ಮತಲಬಿಯವರೇ, ಸಲಾಮಲಿಕುಂ ಕಂಟಕ ಹರಣೆಗೆ ಬಗ್ಗಿ ಬಾರೋ ಮೂಗತ ದೊರೆಯೇ ಬಂದಾರಪ್ಪ.
ಇದು ನಂದು.
ಕಟ್ಟಿಸಿದ ಹಲ್ಲಿ
ಇದು ಯಾವ ಸಾಫ್ಟ್ವೇರಲ್ಲಿ ಮಾಡಿದ್ರಿ ನೀವು? ಕೈಯಲ್ಲೇ ಮಾಡಿದ್ದು?
ನಾನು ಫ್ಲ್ಯಾಶಲ್ಲಿ ಮಾಡಿದೆ, ಮ್ಯಾಕ್ರೋಮೀಡಿಯಾ ಫ್ಲ್ಯಾಶ್ ಅಂತ ಇತ್ತು ಅವಾಗ.
ಅಭಿಲಾಷ. ಹ್ಞೂ.
ಈಗ ಅದು
ಕನ್ನಡದವರೇ
ಆಗ ಯಾವ ಕಂಪನಿಯಲ್ಲಿ ಇದ್ರಿ ನೀವು?
ಗಳು
ನಾನು ಎಂಫೆಸಿಸಲ್ಲಿದ್ದೆ.
ಆಗ
ಹ್ಞೂ,
ಬಾಲಿವುಡ್ ಸಿನೆ ಬಜಾರಿ ಮಿಡಿ ಮಿಡಿ ಯಾಂಗನೆ ಬಾರೆ, ಕೋಟಾನಗೆ ಗಿಲೀಟಿನಲ್ಲೇ ಶೋಕಿ ಸಕ್ಸಿ ಸಿನೆ ರಂಗೀಲೆ, ಕ್ರಿಕೆಟ್ ಆಟದ ಸೀಸನ್ ಬಂದು ದೇಶದ ತುಂಬ ದಾರು ಬ್ಯಾಟು ಬಂದಾರಪ್ಪ. ರಾಜ್ಯೋತ್ಸವ ಬಂದೀತಣ್ಣ, ಕನ್ನಡಕ್ಕೆ ಜೈ ಹೇಳಣ್ಣ, ತಿಂಗಳಿಡೀ ಜೈ ಜೈ ಒದರಿ ವರ್ಷವಿಡೀ ಸುಮ್ಮನಿರಣ್ಣ, ಮೀಟರ್ ಹಿಡಿದು ಲೀಟರ್ನಿಂದ ಕನ್ನಡ ಸಂಸ್ಕೃತಿ ಅಳೆಯೋ ಚೆನ್ನ ಬಂದಾರಪ್ಪ ಬಂದಾರಪ್ಪ ಬಂದರ ನಿಮ್ಮವರ ಬಲು ಮೋಜಿನವರ, ಬಿಟ್ಟಿ ನಗಿಸಿ ನಾಡು
ಇಲ್ಲಿ ಪ್ರಕಾಶ್ ಶೆಟ್ರಿಲ್ಲ, ಅವರು ಆ ವೀಕಲ್ಲಿದ್ರ ಅಂತ
ಅವ್ರದ್ದಿಲ್ವಾ?
ಹ್ಞೂ, ಕಂಡಿಲ್ಲ ಅಂತ
ಗೊತ್ತಿಲ್ಲ,
ಕನ್ನಡದ ಲೇವಾದೇವಿ
ಅವ್ರದ್ದು ಇರಬೇಕು ಅವ್ರದ್ದು.
ಇರಬೇಕು.
ಹ್ಞೂ,
ಹೇಳಣ್ಣ, ಓ ಕನ್ನಡದಣ್ಣ ಜೇಬಿಗೆಷ್ಟು ಇಳಿಯಿತು ಹೇಳಣ್ಣ.
ಈ ಗೆರೆ ಬೇರೆ ಬರ್ದವರು ನೀವೇ?
ಹೌದು ಹೌದು. ಅವಾಗ ನಾನು ನಿಬ್ಬಲ್ಲಿ ಬರಿತಾ ಇದ್ದೆ.
ಹ್ಞೂ
ಒಂದು ಸ್ಪೆಷಲ್ ಪೆನ್ ಬರುತ್ತಲ್ಲ, ಕ್ರೊಕ್ವಿಲ್ ನಿಬ್ ಅಂತ, ಅದನ್ನ ಇಂಡಿಯನ್ ಇಂಕಲ್ಲಿ ಅದ್ಕೊಂಡು ಬರಿತಾ ಇದ್ದೆ ಅವಾಗ.
ಹ್ಞೂ ಹ್ಞೂ.
ನಮ್ಮ ಊರು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ.
ಇದು ಎಷ್ಟು ವರ್ಷದ ಹಿಂದೆದು ಇದು?
ಎರಡು ಸಾವಿರದ ನಾಲ್ಕನೇ ಇಸ್ವಿ,
ನನ್ನ ಐಡಿ ಹೆಸರು ಜೊತೆ ಇನಿಷಿಯಲ್
ಅಂದರೆ ಇಪ್ಪತ್ತೊಂದು ವರ್ಷದ ಹಿಂದೆದ್ದು.
ಇಪ್ಪತ್ತೆರಡು ವರ್ಷ ಆಯಿತು.
ಹ್ಞೂ
ಜಿ ಎಸ್ ಅಂದ್ರೆ ಜಿ ಅಂದ್ರೆ ಗೌರಿಪುರ.
ಹ್ಞೂ ಇಪ್ಪತ್ತ್ಮೂರು ವರ್ಷ.
ನನ್ನ ತಂದೆ ಹೆಸರು ಶಂಕರಾನಂದ.
ಅಂದರೆ ಅದು ಪ್ರಸಾರ ಆಗಿದ್ದು ಇನ್ನೂ ಲೇಟು,
ಹ್ಞೂ
ನಾನು ನನ್ನ ವ್ಯಂಗ್ಯಚಿತ್ರಗಳಲ್ಲೆಲ್ಲ ಜಿ ಎಸ್ ನಾಗನಾಥ್ ಅಂತ ನಾನು ಮೊದಲಿಂದ
ಎರಡು ಸಾವಿರದ ಎಂಟು ಆಯ್ತು ಗೊತ್ತೆ, ಒಂದು ಮೂರ್ನಾಲ್ಕು ವರ್ಷ ಆದಮೇಲೆ ಪ್ರಸಾರ ಆಯಿತು. ಈಗ ಅವರು ಫಿಲ್ಲರ್ ಥರ ಯೂಸ್ ಮಾಡ್ತಾ ಇದ್ದಾರೆ,
ಕೆಲವು ಮಧ್ಯೆ ಒಂದು ಅದಕ್ಕೆ ಬರೀ
ಹ್ಞೂ
ಎಲ್ಲಿ ಜಾಗ ಇದ್ದಾಗೆಲ್ಲ ಹಾಕ್ತಾರೆ.
ನಾಗನಾಥ್ ಅಂತ ನಾಗನಾಥ್ ಅಂತ ಹಾಕಿದ್ದೀನಿ.
ಹ್ಞೂ
ಆಮೇಲೆ ತುಂಬಾ ಅದ್ರ ಬಗ್ಗೆ
ಅದೊಂದು ಒಳ್ಳೆಯ ಅಭಿಯಾನ ಮಾಡಿದ್ರು ಅವಾಗ ಅವರು.
ಹ್ಞೂ ಅದು ಯಾಕೆ ಮತ್ತೆ ಅಪ್ಡೇಟ್ ಮಾಡಿಲ್ಲ?
ಜಿ ಎಸ್ ನಾಗನಾಥ್ ಕ್ರಮೇಣ ಯಾರು ಇಬ್ಬರಿದಾರ, ಮೂರು ಜನ ಇದಾರೋ ಅಂತೇಳಿ
ಅಲ್ಲೇ ನಿಂತೋಗಿದ್ದದು ಇಪ್ಪತ್ತು ವರ್ಷ ಹಿಂದೆ ನಂತರ.
ಅದೊಂದು ಪ್ರಾಜೆಕ್ಟ್ ಅದು, ಅದೇ
ಆಮೇಲೆ ಮಾಡ್ಲಿಕ್ಕೆ ಹೋಗಿಲ್ಲ ಅದು.
ಅವಾಗಿಂದ ಜಿ ಎಸ್ ನಾಗನಾಥ್.
ಅದೊಂದು ಪ್ರಾಜೆಕ್ಟು ಅದು.
ನಾನು ಹೈಸ್ಕೂಲು
ಇವರು
ಈ ಈ ಅನಿಮೇಷನ್ಸ ನಿಮ್ಮದೇ ಅದು?
ಎಲ್ಲ ಮುಗಿಸಿದ್ದು ಶಿವಮೊಗ್ಗ ಶಿವಮೊಗ್ಗ
ಇಲ್ಲ, ಅದು ಉಮಾಪತಿ ಮಾಡಿದ್ದು, ಅದು ಉಮಾಪತಿಯವ್ರು ಮಾಡಿದ್ದದು.
ಅಲ್ಲಿ ಇನ್ನೊಂದು ಈಗ ಮಾಡಿದೆ,
ತಂದೆಯವರು
ಹ್ಞೂ
ಹೌದಾ?
ಪೋಷಕರದು ಒಂಥರ ವರ್ಗಾವಣೆ ಕೆಲಸ, ಅವ್ರ ಸರ್ಕಾರಿ ಕೆಲಸ. ಸೊ ಅವ್ರು ಎಲ್ಲೆಲ್ಲಿ ಹೋದ್ರು ಅವ್ರು ಹೋಗ್ಬೇಕಾಗಿ ಬಂದಿದ್ರಿಂದ ನನ್ನ high school P U C ಎಲ್ಲ ಮುಗಿಸಿ ದಾವಣಗೆರೆನಲ್ಲಿ ನಾನು ವೃತ್ತಿ ಶಿಕ್ಷಣನ ದಾವಣಗೆರೆನಲ್ಲಿ ಮಾಡಿದೆ. ಐದು ವರ್ಷ ವಾಣಿಜ್ಯ ಕಲೆ ಡಿಪ್ಲೊಮಾ ಮಾಡಿ ಅಲ್ಲಿಂದ ಸಾವಿರದ ಒಂಬೈನೂರ
ನೀವು ಕೂದಲಿಲ್ಲ ಅಂತ ಹೇಳ್ತಾ ಇದ್ರಲ್ಲ ನೋಡಿ, ಇಲ್ಲಿ
ಹಾಂ,
ತೊಂಬತ್ಮೂರನೇ
ಕೂದಲಿದೆ ಎರಡು ಸಾವಿರದ
ಉಳಿಸಿದೆ.
ಸ್ಟಾರ್ಟ್.
ನಾಲ್ಕರಲ್ಲಿ.
ಹಾಂ,
ನನ್ಗೆಲ್ಲೂ ತರಬೇತಿ ಅಂತ ಎಲ್ಲೂ ಸಿಗ್ಲಿಲ್ಲ. ನಂದು ನನ್ನ ಸುಧಾ, ತರಂಗ, ಮಯೂರ ಪತ್ರಿಕೆಗಳಲ್ಲಿ ಬರ್ತಾ ಇದ್ದಂತ ವ್ಯಂಗ್ಯಚಿತ್ರಗಳನ್ನ ನೋಡಿ ನೋಡಿ ಮೊದಲು B V Ramamurthy, R K Lakshman ಅವರಂತ ಚಿತ್ರಗಳು ನೋಡಿದಾಗ ನಾನು ಬರಿಬೇಕು ಬರಿಬೇಕು ಅಂತ ಅನಿಸ್ದಾಗ ಯಾವಾಗ ನೋಡಿದ್ರು ಪೇಪರ್ನಲ್ಲಿ ಕಿಚ್ಚೋದು, ಆಯ್ಸೋದು, ಬರೆಯೋದು ಇವೇ ಮಾಡ್ತಾ ಇದ್ರು. ಹಾಗಾಗಿ ನಾನು ಎಲ್ಲೂ ನನಗೆ ಫಾರ್ಮಲ್ ತರಬೇತಿ ಅಂತ ಎಲ್ಲೂ ಸಿಕ್ಕಿಲ್ಲ. ಹಾಗೆ ನಾನಷ್ಟು ನಾನೇ ರೂಢಿಸ್ಕೊಂಡಿದ್ದು.
ಈಗ ವ್ಯಂಗ್ಯಚಿತ್ರ ಬರೆಯೋದು ನಿಮ್ಮ ವೃತ್ತಿನ,
ಇದು ಉಮಾಪತಿಯವರ?
ಹ್ಞೂ
ಇದು
ಪ್ರವೃತ್ತಿನ?
ಹ್ಞೂ
ಉಮಾಪತಿಯವ್ರದ್ದು.
ವ್ಯಂಗ್ಯಚಿತ್ರ ಬರೆಯೋದು ನನ್ನ ಪ್ರವೃತ್ತಿ, ಹವ್ಯಾಸ. ಆದ್ರೆ ನನ್ನ ವೃತ್ತಿನಲ್ಲೂ ಕೆಲವೊಂದು ಕಡೆ ಅದನ್ನ ಅಳವಡಿಸ್ಕೊಂಡಿದ್ದೀನಿ ನಾನು. ಆ ವ್ಯಂಗ್ಯಚಿತ್ರಗಳನ್ನ ಗಮನಿಸಿನೇ ಎಷ್ಟೋ ನನ್ನ ಕ್ಲೈಂಟ್ಸ್ ಏನಿದ್ದಾರೆ ನನ್ನ ಉದ್ಯೋಗದಲ್ಲಿ ಮೆಚ್ಚಿಬಿಟ್ಟು ನಮ್ಗೆ ಅದೇ ತರ ಬೇಕು, ನಿಂದೇನ್ ಹಾಬಿ ಇದೆಲ್ಲ ಅದನ್ನೇ ಇದನ್ನ ಯಾಕೆ ಇನ್ಕ್ಲೂಡ್ ಮಾಡಬಾರ್ದು, ಮೋರ್ ಎಫೆಕ್ಟಿವ್ ಆಗಿರ್ಲಿಕ್ಕೆ ಅಂತ ಕೇಳಿದ್ದಾರೆ. ಸೊ ಅದನ್ನ ನಾನು ಇನ್ಕ್ಲೂಡ್ ಮಾಡಿದ್ದೀನಿ. ಸೊ ಇದು ವೃತ್ತಿ ಪ್ರವೃತ್ತಿ ಎರಡು ಒಂದಕ್ಕೊಂದು ಲಿಂಕ್ ಆಗಿದೆ ಅಂತ ನಾನು ಹೇಳ್ತೀನಿ. ನಾನು ಕಾಲೇಜಲ್ಲಿ ಓದ್ತಾ ಇರುವಾಗ ನಟರಾಜ್ ಅಳ ಅಳಸುರುಳಿ ಅಂತ ನೀವು ಕೇಳಿರ್ಬೇಕು, ವ್ಯಂಗ್ಯಚಿತ್ರಕಾರರು. ಆ ತುಂಬಾ ಒಳ್ಳೆ ವ್ಯಂಗ್ಯಚಿತ್ರಕಾರರು, ತುಂಬಾ ಸಹೃದಯಿ. ಅವರು ನಮ್ಮ ಒಂದು ಕಾಲೇಜಿನಲ್ಲೇ ಓದ್ತಾ ಇದ್ರು, ಡಿಗ್ರಿನಲ್ಲೂ ಓದ್ತಾ ಇದ್ರು, ನಾನು ಪಿ ಯು ಸಿ ಓದ್ತಾ ಇದ್ದೆ. ನಾನು ನೋಟಿಸ್ ಬೋರ್ಡ್ ಮ್ಯಾಗಝೈನ್ ಅಂತ ಒಂದಿತ್ತು ನಮ್ಮ ಕಾಲೇಜಿನಲ್ಲಿ, ಅಲ್ಲಿ ಕತೆ ಕವನ ಆ ಥರ ಎಲ್ಲ ಹಾಕ್ತಾ ಇದ್ರು. ಆ ಟೈಮಲ್ಲಿ ನನಗೆ ಏನು ಸ್ಫೂರ್ತಿ ಬಂತೋ ನನಗೆ ಜ್ಞಾಪಕ ಇಲ್ಲ, ಆದ್ರೆ ನಾನು ಒಂದ್ ನನ್ನ ಕಾರ್ಟೂನ್ಗಳನ್ನ ಹಾಕ್ತಾ ಇದ್ದೆ, ಒಂದೆರಡು ವಾರ ಹಾಕಿದೆ. ಅದನ್ನ ಅವ್ರು ಗಮನಿಸ್ಬಿಟ್ಟು ಅವರೇ ನನ್ನ ಹುಡ್ಕೊಂಡು ಬಂದು ಮಾತಾಡ್ಸಿದ್ರು, ಈ ತರ ನೀವು ಐಡಿಯಾ ಚೆನ್ನಾಗಿದೆ, ಚಿತ್ರನೂ ಚೆನ್ನಾಗಿದೆ, ನೀವ್ ಯಾಕೆ ಪತ್ರಿಕೆಗಳು ಬರಲಿಕ್ಕೆ ಶುರು ಮಾಡಬಾರ್ದು ಅಂತ. ಅಲ್ಲಿಂದ ನಂದು ವ್ಯಂಗ್ಯಚಿತ್ರ ಜೀವನ ಶುರು ಆಯ್ತು. ಪೂರ್ತಿಯಾಗಿ ಅದಕ್ಕೆ ನಾನು ಅಂಟ್ಕೊಂಡೆ. ಅವತ್ತು
ನಿಮ್ಮ ಮೊದಲ ವ್ಯಂಗ್ಯಚಿತ್ರ ಪ್ರಕಟವಾಗಿದ್ದು ಎಲ್ಲಿ, ಯಾವ ವರ್ಷ?
ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿ ಸುಧಾ ಪತ್ರಿಕೆಯಲ್ಲಿ ನಂದು ಮೊದಲನೇ ಪಾಕೆಟ್ cartoon ಪ್ರಕಟ ಆಯ್ತು.
ಆಗ ನಿಮ್ಮ ಮನಸ್ಸಿಗೆ ಏನನ್ನಿಸ್ತು?
ಆ ಖುಷಿನ ಅದನ್ನ ನಾನು ಅನುಭವಿಸಿದ ನನಗೆ ಒಬ್ನಿಗೆ ಗೊತ್ತು. ಒಂದು ವಾರಗಳ ಕಾಲ ನಾನು ಆ ಪತ್ರಿಕೆಯನ್ನ ನನ್ನ ಪಕ್ಕದಲ್ಲೇ ಇಟ್ಕೊಂತ ಇದ್ದೆ. ಎಚ್ಚರ ಆದಾಗೆಲ್ಲ ನಾನು ಅದನ್ನ ನೋಡ್ತಾ ಇದ್ದೆ, ಇದು ನನ್ಗೆ ಬಂದಿದೆ ಅಲ್ಲ, ಇದು ನಿಜಾನ, ಇದು ನಂಬೋದಾ ಅಂತ, ಹೀಗೆ ನಾನು ಒಬ್ಬ ವ್ಯಂಗ್ಯಚಿತ್ರಕಾರನ ಆಗ್ಬಿಟ್ನಾ ಅಂತ ಅನಿಸ್ತಾ ಇತ್ತು ಅನಿಸ್ತು ನನಗೆ ಅವಾಗ. ತುಂಬಾ ಖುಷಿ ಆಯ್ತು.
ಇದುವರೆಗೆ ನಿಮ್ಮ ಎಷ್ಟು ವ್ಯಂಗ್ಯಚಿತ್ರಗಳು ಪ್ರಕಟವಾಗಿವೆ? ಇದರಿಂದ ಮನಸ್ಸಿಗೆ ಸಂತೋಷ ಸಿಕ್ಕಿದೆಯಾ?
ಸುಮಾರು ಎರಡ್ ಸಾವಿರ ವ್ಯಂಗ್ಯಚಿತ್ರಗಳು ನಂದು ಈ ಇಷ್ಟೊತ್ತಿಗೆ ಪ್ರಕಟ ಆಗಿದೆ. ತುಂಬಾನೇ ಸಂತೋಷ ಸಿಕ್ತು.
ನೀವು ನಿಮ್ಮದೇ ಆದ ವ್ಯಂಗ್ಯಚಿತ್ರಗಳ ಸಂಕಲನ, ಸಂಗ್ರಹ ಪ್ರಕಟಿಸಿದ್ದೀರಾ?
ನಾನು ಸ್ವಂತವಾಗಿ ಇನ್ನು ಪುಸ್ತಕ ರೂಪದಲ್ಲಿ ಆ ಥರ ತಂದಿಲ್ಲ ಯಾವುದು. ಅದನ್ನ ಗೆಳೆಯರು ಸೇರ್ಕೊಂಡು ಒಂದ್ಸಲ ಸಾವಿರದ ಒಂಬೈನೂರ ಎಂಬತ್ತೆಂಟು ಎಂಬತ್ತೊಂಬತ್ತು ಆ ಇಸ್ವಿನಲ್ಲಿ ಶಿವಮೊಗ್ಗದ ಗೆಳೆಯರ ಸೇರ್ಕೊಂಡು ಒಂದು ಸಂಕಲನ ಮಾಡಿದ್ವಿ, ವ್ಯಂಗ್ಯ ಸಿಂಚನ ಅಂತ.
ಇಂಥ ಸಾಹಿತ್ಯ ಕೃತಿಗಳಿಗೆ ಓದುಗರಿಂದ ಪ್ರೋತ್ಸಾಹ ದೊರಕ್ತಾ?
ಆ ಪ್ರೋತ್ಸಾಹ ಯಾವ ತರ ಅಂತಂದ್ರೆ, ನಾನು ಆಕ್ಚುಲಿ ಹಾಸ್ಟೆಲ್ನಲ್ಲಿ ಇದ್ದೆ, ಓದ್ತಾ ಇದ್ದೆ ಅವಾಗ ಆ ಸಂಕಲನ ಬಿಡುಗಡೆ ಆದಾಗ. ಸುಮ್ಮನೆ ನನಗೆ ಗೊತ್ತಿರ್ಲಿಲ್ಲ ಅದೆಲ್ಲ ಆ ತರ ಜನ ತಗೋಬಹುದು, ವ್ಯಂಗ್ಯಚಿತ್ರ ಸಂಕಲನ ಮಾಡಿದ್ರೆ ತಗೋಬಹುದು ಅಂತ ನನಗೆ ಗೊತ್ತೇ ಇರಲಿಲ್ಲ. ನೂರು ಪುಸ್ತಕ ಒಬ್ಬೊಬ್ರು ಹಂಚ್ಕೊಂಡಿದ್ವಿ ನಾವು, ಅದನ್ನ ಖರ್ಚು ಮಾಡ್ಬೇಕು ಅಂತ ಹೇಳಿ. ಮೂರು ದಿವಸದಲ್ಲಿ ತೊಂಬತ್ತೊಂಬತ್ತು ಪುಸ್ತಕನೂ ಖಾಲಿ ಆಗೋದು. ಅದು ನಮ್ಮ ಹಾಸ್ಟೆಲ್ನಲ್ಲೇ ಇನ್ನು ಅವ್ರ ಫ್ರೆಂಡ್ಸ್ ಹಿಂಗೆ ಒಬ್ರು ಒಬ್ರು ಸುದ್ದಿ ಹರಡ್ಕೊಂತ ಹೋಗಿ ಆ ತರ ಪುಸ್ತಕ ನೋಡೇ ಇರ್ಲಿಲ್ಲ ಹಿಂದೆ, ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಅದು ತುಂಬಾ ಪ್ರೋತ್ಸಾಹ ಇದೆ. ಆದ್ರೆ ಕಾಂಟ್ಯಾಕ್ಟ್ಸ್ ಬೆಳಿಬೇಕು.
ವ್ಯಂಗ್ಯಚಿತ್ರಗಳಲ್ಲಿ ಹಲವಾರು ವಿಧಗಳಿವೆ. ಅದರಲ್ಲಿ ನಿಮಗೆ ಯಾವುದರಲ್ಲಿ ಆಸಕ್ತಿ ಜಾಸ್ತಿ?
ನಂದು ಕರೆಂಟ್ ಇಶ್ಯೂಸ್ ಮೇಲೆ, ಈಗ ಸದ್ಯದಲ್ಲಿ ಏನ್ ನಡೀತಾ ಇರುತ್ತೆ ಅದ್ರ ಮೇಲೆ ನನ್ನ ಐಡಿಯಾಗಳು
ಈ ಪುಸ್ತಕಕ್ಕೆ ಪೂರ್ಣ ಕ್ಯಾರಿಕೇಚರ್ ನಿಮ್ಮದೇ.
ಹೌದು.
ಓಡ್ತಾ ಇರುತ್ತೆ. ಅದರಲ್ಲಿ ಸಾಂಸಾರಿಕನೂ ಸೇರುತ್ತೆ, ರಾಜಕೀಯನೂ ಸೇರುತ್ತೆ, ನಿತ್ಯ ಜೀವನದ ಆಗುಹೋಗುಗಳೆಲ್ಲ ಸೇರ್ಕೊಂಡಿರುತ್ತೆ.
ದಿನಪತ್ರಿಕೆ, ವಾರಪತ್ರಿಕೆ, ಮಾಸಪತ್ರಿಕೆ ಇವುಗಳಲ್ಲಿ ಯಾವುದಕ್ಕೆ ವ್ಯಂಗ್ಯಚಿತ್ರ ಬರೆಯೋದು ಕಷ್ಟ?
ಈಗ ನನಗೆ ಮೊದಲು ನಾನು ಅದೇ ರೀತಿ ಯೋಚನೆ ಮಾಡ್ತಾ ಇದ್ದೆ, ಅಕಸ್ಮಾತ್ ನನ್ ಒಬ್ರು ಯಾರೋ ದಿನಪತ್ರಿಕೆಗೆ ನೀನ್ ಬರೀ ಅಂತ ಕೇಳಿದ್ರೆ ಅವ ನನ್ನ ಮನಸ್ ಮನಸ್ಥಿತಿ ಯಾವ ತರ ಇರ್ಬೋದು, ನನ್ಗೆ ಬರೆಯಕ್ ಸಾಧ್ಯನಾ ಅಂತ ಹೇಳಿ. ಹಾಗೆ ಒಂದ್ ಸಂದರ್ಭನೂ ಬಂತದು. ಅವಾಗ ನನ್ಗೆ ಸಾಧ್ಯ ಆಯ್ತು ಕೂಡ. ಅದು ನಮ್ಗೆ ಒಂದು ಪ್ರೆಷರ್, ಒಂದು ಏನು ಪ್ರೆಷರ್ ಇಲ್ಲದೆ ಇದ್ರೆ ನಾವು ಯಾವ ಕೆಲಸನೂ ನಾವು ಮಾಡಕ್ ಆಗೋದಿಲ್ಲ. ನಾನ್ ನಾಳೆ ಬೆಳಗ್ಗೆ ಕೊಡ್ಬೇಕು ಅಂತ ಪ್ರೆಷರ್ ಇತ್ತಂದ್ರೆ ನಮಗೆ ಒಂಥರ ಐಡಿಯಾಗಳು ಫ್ಲಾಶ್ ತರ ಬರುತ್ತೆ. ಸೊ ಅದು ಸಾಧ್ಯ ಆಗುತ್ತೆ. ಯಾವ ಇದಕ್ಕೆ ದಿನಪತ್ರಿಕೆ ಆಗ್ಲಿ ವಾರಪತ್ರಿಕೆ ಆಗ್ಲಿ ವಾರಪತ್ರಿಕೆ ಆಗ್ಲಿ ಅದು ಅದು
ಇದು ಸ್ವವ್ಯಂಗ್ಯ ಭಾವಚಿತ್ರ.
ಹ್ಮ್.
ಟೈಮಿಂಗ್ ಸರಿಯಾಗಿ ನಮ್ಗೆ ಮನಸ್ಥಿತಿ ಹೊಂದ್ಕೊಂಡ್ಬಿಡುತ್ತೆ.
ನೀವು ಹೇಳ್ತೀರಿ ಇದು ಕೂದಲಲ್ಲ ಅಂತ ಹೇಳ್ತೀರಿ.
ಅದು ಕೂದಲಲ್ಲ, ಅದು ಔಟ್ಲೈನ್,
ಸ್ಟಾಪ್ ಅಷ್ಟಾಗಿ.
ವ್ಯಂಗ್ಯಚಿತ್ರಗಳ ಉದ್ದೇಶ ಕೇವಲ ನಗಿಸೋದಾ ಅಥವಾ ಅದಕ್ಕೆ ಬೇರೆ ಇನ್ನೇನಾದ್ರೂ ಉದ್ದೇಶ ಇದೆಯಾ?
ಔಟ್ಲೈನ್ ಸ್ಟ್ರೋಕ್.
ಅದ್ರದ್ದು ಮೊದಲನೇ ಉದ್ದೇಶ ನಗಿಸೋದು. ಅದ್ರದ್ದು ಇನ್ನೊಂದ್ಸಲ ಅದನ್ನ ನೋಡಿದಾಗ ಹೌದು ಇದು ನಮ್ಗೆ ಸಂಬಂಧಪಟ್ಟಿದೆ ಅಂತ ಅದಕ್ಕೆ ಸಂಬಂಧಪಟ್ಟವ್ರಿಗೆ ಅನ್ಸುತ್ತೆ. ಅದು ಆ ಅನ್ಸಿದಾಗ ಮಾತ್ರ ಅದ್ರ ಉದ್ದೇಶ ಸಾರ್ಥಕ ಆಗುತ್ತೆ.
ಯಾವುದೇ ಅಡಿಬರಹ ತಲೆಬರಹ ಇಲ್ಲದ ವ್ಯಂಗ್ಯಚಿತ್ರಗಳನ್ನ ಬರೆಯೋದು ಕಷ್ಟನಾ?
ವ್ಯಂಗ್ಯಚಿತ್ರ ಬರೆಯೋದೊಂದು ಪ್ರತಿಭೆ ನಿಜ, ಆದ್ರೆ ಅಡಿಬರಹ ಇಲ್ಲದೇ ಬರೆಯೋದು ಹೆಚ್ಚಿನ ಇನ್ನೂ ಹೆಚ್ಚಿನ ಪ್ರತಿಭೆ ಬೇಕಾಗುತ್ತೆ. ಅದು ಒಂದೇ ಸರಿಗೆ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಅವನ ಅನುಭವ, ಆಮೇಲೆ ಅವನ ವೃತ್ತಿ, ಆಮೇಲೆ ಅವನು ಎಷ್ಟು ಓದ್ತಾನೆ, ಎಷ್ಟು ಅಬ್ಸರ್ವ್ ಮಾಡ್ತಾನೆ ಸಮಾಜನ, ಅದ್ರ ಮೇಲೆ ನಿಂತಿರುತ್ತೆ ಅದು.
ಕಲಾವಿದರಾಗಿ ನಿಮಗೆ ವ್ಯಂಗ್ಯಚಿತ್ರ ರಚನೆ ಮಾಡೋಕೆ ಕಪ್ಪು ಬಿಳುಪು ಇಷ್ಟನಾ, ವರ್ಣ ಇಷ್ಟನಾ?
ಎಲ್ಲರೂ ಚಿತ್ರಕಲೆನ ಅಭ್ಯಾಸ ಮಾಡೇ ಬಂದಿರೋದು. ಹೆಚ್ಚಿನ ಜನರು ಐಡಿಯಾಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾರೆ, ಐಡಿಯಾಕ್ಕೆ ಮಹತ್ವ ಕೊಡ್ತಾರೆ. ಕೆಲವರು ಚಿತ್ರಕ್ಕೂ ಇದಕ್ಕೆ ಎರಡಕ್ಕೂ ಮಹತ್ವ ಕೊಡ್ತಾರೆ. ನನಗೆ ಕಲರ್ ಚಿತ್ರದ ವರ್ಣದಲ್ಲಿ ಬರೆಯೋದಕ್ಕೆ ತುಂಬಾ ಇಷ್ಟ ನನಗೆ. ಈಗ ಈಗಿನ ಮುದ್ರಣ ತಂತ್ರಾಂಶ ನೋಡಿದಾಗ ಅದು ಎಲ್ಲ ಪತ್ರಿಕೆಗಳು ಪ್ರಿಂಟ್ ಮಾಡ್ತಿರೋ ರೀತಿ ತುಂಬಾ ಚೆನ್ನಾಗೇ ಬರ್ತಾ ಇದೆ.
ಕಲಾವಿದರಾಗಿ ನೀವು ವರ್ಣ ವ್ಯಂಗ್ಯಚಿತ್ರ ರಚಿಸೋಕೆ ಬ್ರಷ್ ಇಷ್ಟಪಡ್ತೀರೋ, ಕಂಪ್ಯೂಟರ್ ಬಳಸ್ತೀರೋ?
ನಾನು ಎರಡರಲ್ಲೂ ಕರಗತ ಆಗಿದ್ದೀನಿ. ಅದು ಸಂದರ್ಭ ನೋಡ್ಕೊಂಡು ಕೈಯಲ್ಲಿ ಬೇಕು ಅಂದ್ರೆ ಕೈಯಲ್ಲೇ ಮಾಡ್ಕೊಡ್ತೀನಿ. ಎಷ್ಟೋ ಸಲ ಸಮಯ ಮೇಲೂ ಕೂಡ ಆ, ಸಮಯನೂ ನೋಡ್ಬೇಕಾಗತ್ತೆ. ಜಾಸ್ತಿ ಇದಕ್ಕೆ ನಾವು ಕಂಪ್ಯೂಟರ್ ಯೂಸ್ ಮಾಡಿದ್ರೆ ಸಮಯ ಜಾಸ್ತಿ ಬೇಕಾಗತ್ತೆ, ಕೈಯಲ್ಲೇ ಬರೆಯೋದಾದ್ರೆ ಬೇಗ ಆಗುತ್ತೆ. ಸೊ ನಾನು ಹೆಚ್ಚು ನನಗೆ ಸಮಯ ಸಿಗೋದು ಕಡಿಮೆ, ಹಾಗಾಗಿ ನಾನು ಜಾಸ್ತಿ ಕೈಯಲ್ಲೇನೆ ಬರೀತೀನಿ. ಬಟ್ ನಾನು ಉದ್ಯೋಗದಲ್ಲಿ ನಾನು ಕಂಪ್ಯೂಟರ್ ಯೂಸ್ ಮಾಡ್ತೀನಿ.
ವ್ಯಂಗ್ಯ ಭಾವಚಿತ್ರ, ವ್ಯಂಗ್ಯ ವ್ಯಕ್ತಿ ಚಿತ್ರ ಅಂದ್ರೆ ಕ್ಯಾರಿಕೇಚರ್, ಇದರ ಗುಣಧರ್ಮಗಳೇನು?
ಎಲ್ಲ ವ್ಯಕ್ತಿ ಮುಖನೂ ಕ್ಯಾರಿಕೇಚರ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇದೆ. ಎಫೆಕ್ಟಿವ್ ಬರಬೇಕು ಅಂದ್ರೆ ಆ ಮುಖದಲ್ಲಿ ಆ ಒಂದು ಚರ್ಯಗಳಿರ್ಬೇಕು, ವಿಶೇಷತೆಗಳಿರ್ಬೇಕು. ಅದನ್ನ ನಾವು ಬಳಸ್ಕೊಂಡು ಅದಕ್ಕೆ ಹೆಚ್ಚಿಗೆ ನಾವು ಮಹತ್ವ ಕೊಟ್ಟಾಗ ಅದು ಕ್ಯಾರಿಕೇಚರ್ ಆಗುತ್ತೆ.
ನಿಮ್ಮ ವ್ಯಂಗ್ಯಚಿತ್ರಗಳಿಗೆ ಏನಾದರೂ ಪ್ರಶಸ್ತಿ ಬಂದಿದೆಯಾ?
ಆ ರಾಷ್ಟ್ರ ಸ್ಪರ್ಧೆ ಕಳೆದ ವರ್ಷ ಹೈದರಾಬಾದ್ನಲ್ಲಿ ಗ್ಲೋಬಲೈಸೇಷನ್ ಅನ್ನೋ ಒಂದು ವಿಷಯದ ಮೇಲೆ ಮಾಡಿದ್ರು. ಅದ್ರಲ್ಲಿ ನನಗೆ ಪ್ರಥಮ ಬಹುಮಾನ ಬಂತು. ಅದರಲ್ಲಿ ಎರಡರಲ್ಲಿ ತರಂಗ ಪತ್ರಿಕೆಯವರು ನಡೆಸಿದ ದಶಮಾನೋತ್ಸವ ವ್ಯಂಗ್ಯಚಿತ್ರ ಸ್ಪರ್ಧೆನಲ್ಲಿ ಕೂಡ ನನಗೆ ಪ್ರಥಮ ಬಹುಮಾನ ಬಂತು. ಅದು ಅವರ ಕವರ್ ಪೇಜ್ನಲ್ಲೇನೆ ಅದನ್ನು ಪ್ರಕಟಿಸಿದ್ರು.
ನಿಮ್ಮ ಕಲೆ ವ್ಯಂಗ್ಯಚಿತ್ರಕಲೆಗೆ ಮಾತ್ರ ಸೀಮಿತನಾ?
ನನಗೆ ಆಯಿಲ್ ಪೇಂಟಿಂಗ್ ಮಾಡಬೇಕು, ತೈಲವರ್ಣದಲ್ಲಿ ಏನಾದರೂ ಫಿಗರೇಟಿವ್ ಆಗಿ ವರ್ಕ್ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು. ಹಾಗಾಗಿ ಕೆಲವು ತೈಲವರ್ಣ ನಾನು ಕ್ಯಾನ್ವಾಸ್ ಮೇಲೆ ಮಾಡಿದ್ದೀನಿ, ತೈಲವರ್ಣದ ಪೇಂಟಿಂಗ್.
ನೀವು ನಿಮ್ಮ ವ್ಯಂಗ್ಯಚಿತ್ರಕಲೆಯನ್ನ ಬೇರೆ ಕ್ಷೇತ್ರಗಳಿಗೂ ವಿಸ್ತರಿಸಿದ್ದೀರಾ?
ನನಗೆ ವ್ಯಂಗ್ಯಚಿತ್ರ ಬಿಟ್ಟು ನಾನು ಅನಿಮೇಷನ್ಸ್ ಮಾಡ್ತೀನಿ. ಅದು ನನ್ನ ವೃತ್ತಿ ಜೀವನದ ಒಂದು ಅಂಗವಾಗ್ಬಿಟ್ಟಿದೆ. ಅದರಲ್ಲಿ ನಾನು ಮಕ್ಕಳ ಚಿತ್ರಗಳು,
ಈ ಎಲ್ಲ ಚಿತ್ರಗಳನ್ನು ಇಲ್ಲಿ ಇದೇ ಚಿತ್ರ ಅಲ್ಲದ
ಹ್ಞೂ ಹ್ಞೂ
ಮಕ್ಕಳಿಗೆ ಸಂಬಂಧಪಟ್ಟಾಗೆ ಈ
ಇದು ತರಂಗದಲ್ಲೂ
ಬಂದಿತ್ತು
ಮಲ್ಟಿಮೀಡಿಯಾ ಅನ್ನೋದು ಇತ್ತೀಚೆಗೆ
ಒಳಗೆ.
ತರಂಗ ತರಂಗ
ಬಂದಿರುವಂತ ಒಂದು ತಂತ್ರಜ್ಞಾನ.
ಹಾಂ
ಅದರಲ್ಲಿ ಒಂದು ರೀತಿ ಎನ್ಸೈಕ್ಲೋಪೀಡಿಯಾ ತರ ಅದರಲ್ಲಿ ಎಲ್ಲ
ಅದು ನಮ್ದು ಇದಾಗಿತ್ತಲ್ಲ ಸಮ್ಮೇಳನ ಆದಾಗ
ಹಾಂ
ವಿಷಯಗಳನ್ನು ಒಂದೇ ಫಾರ್ಮ್ಯಾಟ್ನಲ್ಲಿ
ಇವರು ಜೇಮ್ಸ್ ವಾಜ್ ಅವರು ಹಾಕಿದ್ರು.
ಹಾಂ.
ಎಲ್ಲ ವಿಷಯನೂ ಒಂದೇ ಸಿಡಿನಲ್ಲಿ ಸೇರ್ಸಿರೋದು ಸೇರ್ಸಿರ್ತಾರೆ.
ನೀವು ವ್ಯಂಗ್ಯಚಿತ್ರಕಾರರ ಸಂಘದಲ್ಲಿ ಏನೆಲ್ಲ ಕೆಲಸ, ಯಾವ ಯಾವ ಪದದಲ್ಲಿ ಕೆಲಸ ಮಾಡ್ತೀವಿ,
ಅದರಲ್ಲಿ ಮಕ್ಕಳ ಸ್ಟೋರಿ, ಅವ್ರ ಬಗ್ಗೆ ಗೇಮ್ಸ್ ಆಡ್ಬೋದು. ಆಮೇಲೆ
ನಾನೀಗ ಉಪಾಧ್ಯಕ್ಷ
ಈಗೇನಾಗಿದೆ?
ಗೇಮ್ಸ್
ಆಗಿದ್ದೀನಿ.
ಹ್ಞೂ
ಹೆಚ್ಚಿನ ಡೀಪಾಗಿ ಅದರಲ್ಲಿ ನಾವು ವಿಷಯನ ಅಳವಡಿಸ್ತೀವಿ.
ನಾನು ಇದು ಮುಂಚೆಯಿಂದನೂ ಉಪಾಧ್ಯಕ್ಷನೇ ಆಗಿರೋದು.
ಅದಕ್ಕೆಲ್ಲ ಅನಿಮೇಷನ್ಸ್ ತುಂಬಾ
ಹಾಂ
ಹ್ಞೂ ಅದರಲ್ಲಿ ಕಾರ್ಯದರ್ಶಿಯಾಗಿ ಏನಾಗಿಲ್ಲ,
ಉಪಯೋಗ ಆಗುತ್ತೆ. ಅದಕ್ಕೆ ಪೂರಕವಾಗಿ ನಾನು ಅನಿಮೇಷನ್ ಅನಿಮೇಷನ್ ಕೂಡ ನಾನು ಮಾಡ್ತೀನಿ.
ಹಾಂ
ನಾನು ಅದು ನನ್ನ ವ್ಯಂಗ್ಯಚಿತ್ರ
ಉಪಾಧ್ಯಕ್ಷನೇ ಆಗಿ ಇದು ಮಾಡಿರೋದು.
ಹಾಗೆ ಮತ್ತೆ
ಮತ್ತು ಎಲ್ಲ ಅಧ್ಯಕ್ಷರ ಜೊತೆನೂ ಕೆಲಸ ಮಾಡಿದ್ದೀನಿ.
ಪೂರಕವಾಗಿನೇ ಬರುತ್ತೆ.
ಹಾಂ ಹಾಂ
ಪಾಂಡುರಂಗರಾವ್, ಶ್ರೀನಿವಾಸಲು,
ಉದ್ಯೋಗಕ್ಕೆ ಸಂಬಂಧಪಟ್ಟಾಗೆ ನನ್ನ
ಹ್ಞೂ
ಆಮೇಲೆ ಇವರು We are C Shekhar,
ಅನಿಮೇಷನ್ಗಳ ಅವಶ್ಯಕತೆ ಇದೆ. ಹಾಗಾಗಿ ನಾನು
ಹಾಂ ಹಾಂ
Padmanabha, ಎಲ್ಲರ ಜೊತೆಗೂ ಕೆಲಸ ಮಾಡಿದ್ದೀನಿ.
ಕೆಲವು ಸ್ಯಾಂಪಲ್ಗಳನ್ನ ಮಾಡೋದು.
ಹ್ಞೂ ನಿಮ್ಮ ಪ್ರಕಾರ ಯಾರು ಹೆಚ್ಚು ಕಂಟ್ರಿಬ್ಯೂಟ್ ಮಾಡಿದ್ದಾರೆ ನಿಮ್ಗೇನಾರು ಇಲ್ಲಿ
ಈಗಲೂ ನಡೀತಾ ಇದೆ.
ಈಗ ನಾನು ಇದನ್ನ ನನ್ನ
ಗೊತ್ತಿದೆ?
ಅದು ಒಬ್ಬೊಬ್ರದ್ದು ಒಂದೊಂದು ಇದಿದೆ, ಕೊಡುಗೆ ಇದೆ.
ಹ್ಞೂ, ಒಂದೊಂದು ರೀತಿಯ. ಹಾಂ ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ನರೇಂದ್ರ ಅವರು ಅವ್ರು ತುಂಬ ಡಿಸಿಪ್ಲಿನ್ಡ್ ಅವರು.
ಹ್ಞೂ
ಅವ್ರು ಏನು ಮಾಡಿದ್ರು ಲೆಕ್ಕ ಇದು ಇಡೋದು ಎಲ್ಲ ತುಂಬ ಪರ್ಫೆಕ್ಟಾಗಿ ಮ್ಯಾನೇಜ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಒಂದೇ ಚಿತ್ರನ ನಾವು
ಆ ಇದು ದೃಷ್ಟಿನಲ್ಲಿ ನರೇಂದ್ರ ಅವ್ರದ್ದು.
ಹ್ಞೂ
ನಮ್ಮ ಪಾಂಡುರಂಗರವ್ರದ್ದು ಸ್ವಲ್ಪ ಹೊರಗಡೆ ಓಡಾಟ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ಅವರು ಇದ್ದಾಗ ಸುಮಾರು ಕ್ಯಾಂಪ್ಗಳಿಗೆಲ್ಲ ಹೋಗಿದ್ವಿ.
ಹ್ಞೂ
ಫೋಟೋಗ್ರಾಫ್
ಆಮೇಲೆ ಪದ್ಮನಾಭ ಕೂಡ ಅವರು ಕನ್ನಡಪ್ರಭಲ್ಲಿ ಇದ್ದಿದ್ರಿಂದ
ಆ ಕಡೆ ಈ ಕಡೆ.
ಹ್ಞೂ
ಅವರಿಗೆ ಕಾ ತುಂಬ ಸಂಪರ್ಕ ತುಂಬ ಜಾಸ್ತಿ ಇತ್ತು ಎಲ್ಲ ಕಡೆ.
ಹ್ಞೂ ಹ್ಞೂ
ಹಾಗೆ ಅವ್ರ ಜೊತೆಗೂ ಆಮೇಲೆ ಎಚ್ ವಿ ಮಂಜುನಾಥ ಅಧ್ಯಕ್ಷ ಇದ್ದಾಗಲೂ ಕೆಲವು ಕ್ಯಾಂಪ್ಗಳೆಲ್ಲ ಹೋಗಿದ್ದೀವಿ.
ಹ್ಞೂ.
ಹರಿದು ಹೋಗುವಾಗ ಸೊಳ್ಳೆ ಬಂದು ಬಡಿಯುವಂತೆ, ಹಳ್ಳ ಹರಿದು
ಆಮೇಲೆ ಇವರು ಶೇಖರ್ ಇದ್ದಾಗಂತೂ ಈಗ ಜೊತೆಗೆ ಕೆಲಸ ಮಾಡ್ತಾ ಇದ್ದೀವಿ.
ಇದು ನಿಮ್ಮ ತಂದೆ,
ಹೋಗುವಾಗ
ಹೌದು
ಹೆಂಡತಿ,
ಸೊಳ್ಳೆ ಬಂದು
ಹೌದು ಮಗ.
ಮಗ.
ಒಡೆಯುವಂತೆ, ಸೊಳ್ಳೆ ಪೊರೆಯಂತೆ ಕಾಣೋ ಸಂಸಾರದಾಟ, ಕಾಣೋ ಸಂಸಾರದಾಟ.
ಹ್ಞೂ ಹ್ಞೂ ಹೌದು
ತಿಂಬದಲ್ಲಿರುವ ಜೀವ ಕಂಬ ಸೂತ್ರ ಗೊಂಬೆಯಂತೆ ಎಂದಿಗಾದರೂ
ಈಗ ಇವನು ಸಾಫ್ಟ್ವೇರ್ ಕಂಪನಿಯಲ್ಲಿದ್ದಾನೆ,
ಹೌದು ಹೌದು ಹೌದು.
ಎಂದಿಗಾದರೂ.
ಶಮಂತ್.
ಶಮಂತ್.
ಹ್ಞೂ.
ಹೌದು.
ಮತ್ತು ನಿಮ್ಮಲ್ಲಿ ವ್ಯಂಗ್ಯ ಚಿತ್ರಕಾರರ ಇದರಲ್ಲಿ ನಿಮ್ಮ ಹೆಸರು ಬರ್ತದೆ ಪ್ರತಿಯೊಂದರಲ್ಲಿ.
ಹಾಂ ಹ್ಞೂ ಇಲ್ಲ, ಅನಿಮೇಷನ್ ನಾನೇ ಮಾಡಿದಂತ ಬರುತ್ತೆ.
ಹಾಂ. ಈ ಶಾಯಿ ಸಹ ನೀವೇ ಹಾಕಿದ್ದು ನಿಮ್ಮದೇ?
ಹ್ಞೂ ಹ್ಞೂ ಹೌದು, ಬ್ಯಾಕ್ಗ್ರೌಂಡ್ ಇಮೇಜ್ ನಾನೇ ಮಾಡಿದ್ದು.
ಹಾಂ, ಮಾಡೋದು.
ತುಂಬ ಕಂಬಾರವರು ಬರೆದಿದ್ರು ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಬಿ ಜಯಶ್ರೀ ಅವ್ರ ತಂಡ ಸಂಗೀತ ಹಾಡು.
ಹ್ಞೂ ಹ್ಞೂ. ಈಗ ನಿಮ್ಮಲ್ಲಿ ಹಲವಾರು ವ್ಯಂಗ್ಯ ಚಿತ್ರಕಾರರ ಸಂಘ ಸಹ ಎಲ್ಲ ಇದೆ.
ಹೌದು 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 ಹೌದು.
ಇದರಲ್ಲಿ ನಮ್ಮ ರಾಮಧ್ಯಾನಿ, ಪ್ರಕಾಶ್ ಶೆಟ್ಟರು ಭಾಳ ಬೆಳ್ಳಗಿದ್ರು ಆಗ.
ಹಾಂ, H N Anand ಇವರು.
ಇವರು H S Anand.
ಇವ್ರು ಕಡೂರು ದತ್ತಾತ್ರಿ, ಕಡೂರಲ್ಲೇ ಇದ್ದಾರೆ ಅವರು.
ಹಾಂ ಹಾಂ. ಕಡು ಎಲ್ಲಿದ್ದಾರೆ ಅವ್ರೀಗ? ಏನು ಮಾಡ್ತಾರೆ?
ಫೋಟೋಗ್ರಾಫರ್ ಅವರು, ಮದುವೆ ವಿಡಿಯೋಗಳೆಲ್ಲ ತೆಗಿತಾರೆ.
ಹಾಂ, ಮಾಡ್ತಾರೆ. ಹಾಂ,
ಈಗ ಯೂಟ್ಯೂಬರ್ ಆಗಿದ್ದಾರೆ, ಯೂಟ್ಯೂಬ್ ಚಾನಲ್ ಇದೆ ಅವ್ರದ್ದು.
ಹೌದಾ? ಏನಂದದು ವಿಷಯ?
ಹೇಳ್ತೀನಿ. ಅವರೆಲ್ಲ ಜಾಸ್ತಿ ಆಧ್ಯಾತ್ಮ ಇವ್ರನ್ನ ಇಂಟರ್ವ್ಯೂ ಮಾಡ್ತಾರೆ, ಗುರುಗಳನ್ನೆಲ್ಲ.
ಆಧ್ಯಾತ್ಮ. ಆಯ್ತು.
ನಾನು ಜೇಮ್ಸ್, ಇದು ಜೇಮ್ಸ್, ಅದು ನಾನು ನಾನದು ಅದು ಜೇಮ್ಸ್.
ಇದು ನೀವು ಕೂದಲು ಬರಿತ, ಕೂದಲು ಬರಿತ.
ಇದು ಕೇಶಭರಿತ.
ಹಾಂ, ಕೇಶವ.
ಇದರಲ್ಲಿ ತಗೊಂಡು ಇವ್ರು ನೃಸಿಂಹ ಅಂದ್ರೆ ಇವರೇ, ಭದ್ರಾವತಿ ನೃಸಿಂಹ ನಾಡಿಗೆ ರಿಲೇಷನ್ ಅಂತ.
ಹಾಂ, ಅವರ ಅವ್ರು ನಾಡಿಗರ ರಿಲೇಷನ್ ಅಂತ ಹೇಳಿ.
ಹೌದು ಹೌದು. ಇವ್ರು ಏಕನಾಥ್ ಪುಂಗಾಳೆ, ವಾಂಜ್ರೆ, ವೆಂಕಟ್ ಭಟ್, ರಾಮಧ್ಯಾನಿ, ಪ್ರಕಾಶ್ ಶೆಟ್ರು, ಜೇಮ್ಸ್ ವಾಜ್, ಕಡೂರು ದತ್ತಾತ್ರೇಯ, ನೀರ್ನಳ್ಳಿ ಗಣಪತಿ.
ಹ್ಞೂ ಹ್ಞೂ ಹ್ಞೂ
ಇವರು ತಮ್ಮಣ್ಣ ಬೀಗಾರ ಅಂತ ಅಲ್ಲ ಅವರು. ಹ್ಞೂ, ಸತೀಶ್ ಯಲ್ಲಾಪುರ, ಇದು ನಾನು.
ತಮ್ಮಣ್ಣ ಅವರು. ಹ್ಞೂ
ಇವರು ಹಾವು ಸೊರಬ ಅಂತ ಒಬ್ರು ಇದ್ರು, ಇವ್ರು ಇರ್ಬೇಕು ಅವರು ಬಹುಶಃ.
ಹ್ಞೂ ಇದು ಎಷ್ಟು ವರ್ಷದ ಹಿಂದಿದ್ದು ಫೋಟೋ?
ಇದೆಲ್ಲ ಇದು eighty seven, eighty six, eighty seven ಆ ಟೈಮಲ್ಲಿ, ಎಂಬತ್ತೇಳು.
ಅಂದರೆ ಇಪ್ಪತ್ತು
ಹ್ಞೂ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ಮೂವತ್ತು ವರ್ಷ ಆಗಿದೆ.
ಒಂದು ವರ್ಷನೇ. ಹ್ಞೂ
ಇಪ್ಪತ್ತು ಇಲ್ಲ ನಲವತ್ತು, ನಲವತ್ತು ವರ್ಷ ಆಗಿದೆ, ಮೂವತ್ತಲ್ಲ.
ಹ್ಞೂ ನಲವತ್ತು ವರ್ಷ.
ಹ್ಞೂ,
ಹೌದು ಅದೇ.
ಇದು ನಟರಾಜ್ ಎರಳು ಸುರುಳಿ ಇವರು.
ಹ್ಞೂ
ಇವರು ಹಾವು ಸೊರಬ ಅಂದ್ರೆ ಇವರು ತೀರ್ಥಹಳ್ಳಿ.
ಹಾಂ, ಅದೇ ಅವರು ವ್ಯಂಗ್ಯಚಿತ್ರ ಬರೀತಾರೆ.
ಹೌದು ಹೌದು ಹೌದು.
ಹ್ಞೂ
ಇನ್ನೊಬ್ರು ರಾಮ್ ಅಂತ ಲಾಗದ ಮನೆ ಅಂತ ಇದ್ರು, ರಾಮರಾವ್ ಲಾಗದ ಮನೆ ಅಂತ ಒಬ್ರು ಇದ್ರು, ಅವರೊಬ್ಬ ಎಕ್ಸ್ಪೈರ್ ಆದ್ರು, ತೀರ್ಕೊಂಡ್ರು ಅವರು.
ಹ್ಞೂ ಹ್ಞೂ ಇದ್ರಲ್ಲಿ ನಿಮ್ಮ ವ್ಯಂಗ್ಯಚಿತ್ರ.
ಇದು ಶಿವಮೊಗ್ಗ ಕರ್ನಾಟಕ ಸಂಘದಲ್ಲಿ ವ್ಯಂಗ್ಯಚಿತ್ರ ಪ್ರದರ್ಶನ ಆಗಿದ್ದಿದ್ದು.
ಹಾಂ ಹಾಂ
ಇದರಲ್ಲೇ ಅವರೇ ಸೇಮ್ ಅದೇ ಟೀಮ್, ಅದೇ ಫೋಟೋ ಇನ್ನೊಂದಿದು ಕರ್ನಾಟಕ ಸಂಘದಲ್ಲಿ ತೆಗೆದಿದ್ದು.
ಹಾಂ
ಇದೆಲ್ಲ ನೋಡಿ ಕೈಯಲ್ಲಿ ಹಾಕಿರೋ ಬಣ್ಣಗಳದೆಲ್ಲ ಅವಾಗ.
ಹಾಂ ಹಾಂ
ಯಾರು ಬಂದಿದ್ರು ಅವರು ನಮ್ಮ ಗೆಸ್ಟ್. ಇದು ನಾವು ಕಾಸರಗೋಡು ಇದಕ್ಕೆ ಹೋದಾಗ ಎಡನೀರು, ಎಡನೀರಿನಲ್ಲಿ ಸ್ವಾಮೀಜಿ ಸ್ಕೂಲಲ್ಲಿ ಇದು ಮಾಡಿದರು ವ್ಯಂಗ್ಯಚಿತ್ರ ಕಾರ್ಯಾಗಾರ.
ಅಡನೆ. ಹ್ಞೂ
ಅದರಲ್ಲಿ ಫೇಮಸ್ ಆರ್ಟಿಸ್ಟು ಪುಂಚಿತ್ತಾಯ ಅಂತ ಅವರು, ಅವರ ಮನೆಯವರು, ಅವ್ರ ಹೆಂಡತಿ ಗುಜ್ಜಾರು, ಅವ್ರ ಹೆಂಡತಿ ಸೂರ್ಯ ಅವರು, ಮಂಜುನಾಥ್ ನೀರಿನಹಳ್ಳಿಯವರು, ನಾನು, ಸತೀಶ್ ಯಲ್ಲಾಪುರ, ಸುಬ್ರಹ್ಮಣ್ಯ, ಜೇಮ್ಸ್, ಪ್ರಕಾಶ್ ಶೆಟ್ಟಿ.
ಹಾಂ ಹ್ಞೂ
ಇವರು ಯಾರು ಹೆಸರು ಜ್ಞಾಪಕ ಬರ್ತಾ ಇಲ್ಲ ಅವ್ರದ್ದು.
ಹ್ಞೂ
ಇದು ಅಲ್ಲಿ ವರ್ಕ್ಶಾಪ್ ಮಾಡಿದಾಗ ಸ್ವಾಮೀಜಿ ಸ್ಕೂಲಲ್ಲಿ ನಾವು ಅಭ್ಯರ್ಥಿಗಳು, ನಾವು ಅಂದರೆ ವಿದ್ಯಾರ್ಥಿಗಳು ನಾವು, ನಾನು ವಾಂಜ್ರೆ, ಇವನು ವಾಂಜ್ರೆ.
ಹ್ಞೂ ನೀವು ಇನ್ನೊಂದು ಆರ್ ಕೆ ಲಕ್ಷ್ಮಣ್ ಹತ್ರ ಒಂದು ಕಾಲ, ಅದು ಎಲ್ಲಿ ಮಾಡಿದ್ದದು ನೀವು?
ಹೌದು, ಅದು ನಾಗ್ಪುರ.
ನಾಗ್ಪುರದಲ್ಲಿ.
ಹ್ಞೂ, ಅವಾಗ ಅದೇ ನಮ್ಮ ಕರ್ನಾಟಕ ವ್ಯಂಗ್ಯಚಿತ್ರಕಾರ ಸಂಘದಲ್ಲಿ ಸತೀಶ್ ಶೃಂಗೇರಿ ಎಲ್ಲ ಇದ್ದರು, ಕಾರ್ಯದರ್ಶಿ ಆಗಿದ್ದರು.
ಅದು ಹೇಗೆ ನಿಮ್ಮನ್ನು ಸೆಲೆಕ್ಟ್ ಮಾಡಿದ್ರಿ ಅದು? ಹ್ಞೂ ಹ್ಞೂ
ಅವು ನರೇಂದ್ರ ಅವರು ಬಹುಶಃ ಒಂದು ಲಿಸ್ಟ್ ಕೊಟ್ಟಿದ್ರು ಅವರು, ಎಷ್ಟು ಜನ ಕಾರ್ಟೂನಿಸ್ಟ್ಗಳಿದ್ದಾರೆ ಅಂತ.
ಹಾಂ ಹ್ಞೂ
ಅದ್ರಲ್ಲಿ ಬೆಂಗಳೂರಿಂದ ಒಬ್ಬರು, ಮೈಸೂರಿಂದ ಬೆಂಗಳೂರಿಂದ ಇಬ್ಬರು, ಮೈಸೂರಿಂದ ಒಬ್ಬರು, ಆಮೇಲೆ ನಾರ್ತ್ ಕರ್ನಾಟಕದಿಂದ ಒಬ್ಬರು, ಮಂಗಳೂರು ಕಡೆಯಿಂದ ಒಬ್ಬರು, ಈ ಥರ ಸೆಲೆಕ್ಟ್ ಮಾಡಿದರು.
ಹ್ಞೂ
ನಾನು, ಜೇಮ್ಸ್ ವಾಜ್ ಮತ್ತು ನಾಗೇಂದ್ರ, ಮೈಸೂರು ನಾಗೇಂದ್ರ ಬಾಬು, ಆಮೇಲೆ ಇವರು ಗುರುವಾರ ಯಲ್ಲಪ್ಪ ಹುಬ್ಬಳ್ಳಿಯಿಂದ, ಜೇಮ್ಸ್ ವಾಜ್ ಇದ್ರ ಮಣಿಪಾಲದಿಂದ ಬಂದಿದ್ರು, ಸತೀಶ್ ಶೃಂಗೇರಿನೂ ಬಂದಿದ್ರು, ಅವರು ಅವ್ರು ಬಂದಿದ್ರು.
ಹ್ಞೂ. ಅಲ್ಲಿ ಎಷ್ಟು ದಿನ ಪ್ರೋಗ್ರಾಮು?
ಅದು ಮೂರು ದಿವಸ ಮೂರು ದಿವಸದ ಕಾರ್ಯಾಗಾರ.
ಅದೇ ಎಲ್ಲ ನೀವು ಟ್ರಾವೆಲ್ ಎಲ್ಲ ನೀವೇ ಅವ್ರಿಗೆಲ್ಲ ಕೊಟ್ಟಿದ್ರ ವ್ಯವಸ್ಥೆ?
ಅದು ಅದು ವ್ಯವಸ್ಥೆ ಅಂದರೆ ಈಗ ಅಲ್ಲಿ ಏನಾಯಿತು, ನಮ್ಮ ಯಶವಂತ್ ಸರ್ದೇಶ್ ಪಾಂಡೆ ಅಂತ ನಾಟಕಾರ ಇದಾರಲ್ಲ, ಅವರು ಅಲ್ಲಿ ಡೈರೆಕ್ಟರ್ ಆಗಿದ್ರು ಅವಾಗ.
ಹಾಂ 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 ಹಾಂ.
ಅವರೇ ಎಲ್ಲ ಮಾಡಿದ್ರು, ನಾವಿರ್ತೀವಿ ಬನ್ನಿ ಎಲ್ಲ ನಿಮಗೆಲ್ಲ ವ್ಯವಸ್ಥೆ ಮಾಡ್ತೀವಿ ಅಂತಂದವರು.
ಹ್ಞೂ
ಆ ಟೈಮಿಗೆ ಅವ್ರಿಗೇನೋ ಒಂದು ಫ್ಯಾಮಿಲಿ ಪ್ರಾಬ್ಲಮ್ ಬಂದ್ಬಿಟ್ಟು ನಾವು ಹೋದಾಗ ಇರಲೇ ಇಲ್ಲ ಅವರು.
ಹ್ಞೂ. ಹಾಂ, ಮತ್ತೆ ನೀವೇ ಖರ್ಚು ಮಾಡಿದ್ರಿ?
ಸ್ವಲ್ಪ ಅಸ್ತವ್ಯಸ್ತ ಆಯಿತು, ಬೇರೆ ಉಳ್ಕೊಳ್ಳೋದು ಊಟ ತಿಂಡಿದೆಲ್ಲ ಸ್ವಲ್ಪ ಅಸ್ತವ್ಯಸ್ತ ಆಯಿತು.
ಹಾಂ ಹಾಂ.
ಬಟ್ ಇವ್ರದ್ದು ಆರ್ ಕೆ ಲಕ್ಷ್ಮಣ್ ಅವ್ರ ಜೊತೆಗೆ
ಅವರು ಎಷ್ಟೊತ್ತು ಇದ್ರು ಅವರು? ಆರ್ ಕೆ ಲಕ್ಷ್ಮಣ ಅರ್ಧ ದಿನ ಇದ್ರ?
ಇಲ್ಲ, ಮೂರು ದಿವಸನೂ ಇದ್ರು ಅವರೇ ಮೇಯ್ನ್ ಕೋಆರ್ಡಿನೇಟ್ರು.
ಇದ್ರ ಹಾಂ. ಅಲ್ಲ, ಏನು ಏನು ಪಾಠ ಮಾಡಿದ್ರು?
ಈಗ ಅದೇ ವ್ಯಂಗ್ಯಚಿತ್ರಗಳು ಕನ್ನಡದ ನಮ್ಮ ಹತ್ರ ಕನ್ನಡದಲ್ಲೇ ಮಾತಾಡ್ತಾ ಇದ್ರು.
ಕನ್ನಡ ಕನ್ನಡದ ಕನ್ ಹಾಂ, ಮತ್ತು ಬೇರೆ ರಾಜ್ಯದವ್ರು ಇದ್ರ?
ಆಲ್ ಓವರ್ ಇಂಡಿಯಾ, ಭಾರತದಾದ್ಯಂತ ಬಂದಿದ್ರು.
ಎಷ್ಟು ಜನ ಇದ್ರು?
ಒಂದು ಇಪ್ಪತ್ತೈದು ಜನ ಇದ್ರು.
ಹಾಂ.
ಎಲ್ಲ ಪಾಕೆಟ್ cartoon ಬರೆಯೋದು ಹೆಂಗೆ, ಸ್ಟ್ರಿಪ್ cartoon ಬರೆಯೋದು ಹೇಗೆ, ಕಲರ್ ಹಾಕೋದು ಹೆಂಗೆ ಎಲ್ಲ.
ಅದರ ವಿಡಿಯೋ ಏನಾರು ಇದೆ?
ಮತ್ತು ಐಡಿಯಾ ಇಲ್ಲ. ಈಗ ಅದು ಎಂಬತ್ತ ಎಷ್ಟು ತೊಂಬತ್ತ ಏಳನೇ ಇಸ್ವಿ ಅದು ನಾವು ಹೋಗಿದ್ದು, ತೊಂಬತ್ತೇಳು.
ಹಾಂ ಹಾಂ
ಅವಾಗ ಯಾವ ವಿಡಿಯೋ ಯಾವ್ದು ಸಿಗಲ್ಲ.
ಹಾಂ
ತುಂಬ ಕಷ್ಟ ಆಯಿತು ನಾವು ಹೋಗಿ ಬರೋಕ್ಕೆ, ಯಾಕೆಂದರೆ ಅದು ಭಾಳ ಶಾರ್ಟ್ ಟೈಮ್ ಕೊಟ್ಬಿಟ್ರು.
ಹಾಂ. ಟ್ರೈನಲ್ಲಿ ಹೋಗಿದ್ರಾ?
ಟ್ರೈನ್ ಇಲ್ಲಿಂದ ಹೈದ್ರಾಬಾದ್ ಇಲ್ಲ ಹೋಗುವಾಗ ಬಸ್ಸು, ಇಲ್ಲಿಂದ ನಾಗ್ಪುರದವರೆಗೂ ಬಸ್ಸಲ್ಲಿ ಹೋಗಿದ್ದೀವಿ, ಹೈದ್ರಾಬಾದ್ಗೆ ಹೋಗಿ.
ಹಾಂ ಹಾಂ. ಓ, ಉಳಿದ್ರು ಎಲ್ಲ ಎಲ್ಲರೂ ಒಟ್ಟಿಗೆ?
ಅಂದರೆ ಟ್ರೈನ್ ಟಿಕೆಟ್ ಸಿಗಲಿಲ್ಲ, ಎಲ್ಲರೂ ಒಟ್ಟಿಗೆ ಹೋದ್ವಿ.
ಹಾಂ ಹಾಂ
ಕರ್ನಾಟಕದಿಂದ ಹೋದವರೆಲ್ಲ ಒಟ್ಟಿಗೆ ಹೋದ್ವಿ. ಬರುವಾಗ ಟ್ರೈನಲ್ಲಿ ಚೆನ್ನೈಗೆ ಬಂದು ಬಂದ್ವಿ.
ಹಾಂ. ಬಂದ
ಒಂದೇ ಅವ್ರ
ನರೇಂದ್ರ ಅವರು ಬಂದಿರ? ಇಲ್ಲ,
ಇಲ್ಲ, ಅವ್ರು ಬಂದಿಲ್ಲ, ನಾವೇ ಆರು ಜನ ಹೋಗಿದ್ವಿ.
ಗುಜ್ಜಾರ್ ಬಂದಿದ್ರಿ?
ಗುಜ್ಜಾರ್ ಬಂದಿಲ್ಲ. ಹ್ಞೂ ಅದೇ ಅವರು ಆಯ್ಕೆ ಮಾಡಿದ್ರು ಇಷ್ಟೇ ಜನ ಅಂತ.
ಹ್ಞೂ.
ಅದೇ ರೀತಿ
ಸರ್ಟಿಫಿಕೇಟ್ ಏನು ಕೊಟ್ಟಿರ್ಬೋದು?
ಏನಿಲ್ಲ, ಸರ್ಟಿಫಿಕೇಟ್ ಕೊಟ್ಟಿರ್ಬೋದೇನೋ, ಅಂದರೆ ಇದ್ದಂಗಿಲ್ಲ ಅದು ಬಹುಶಃ ಅದು.
ಹ್ಞೂ, ಇಲ್ಲ ಇಲ್ಲ.